ನಮ್ಮದು ಎಲ್ಲ ತಳಿಗಳು, ನಮ್ಮದು ವೈಶಿಷ್ಟ್ಯ ಏನಪ್ಪ ಅಂತ ಹೇಳಿದರೆ, ಇದರಲ್ಲಿ ಈ ತಳಿಗಳಲ್ಲಿ ನೀವು ಗಿಡನ ತುದಿ ಚಿವುಟಿದಷ್ಟು ಗಿಡ ದಪ್ಪ ಬೆಳೆಯುತ್ತೆ. ಆಮೇಲೆ ಹೂವು ಕೂಡ ಹಾಗೆ, ಇವತ್ತಲ್ಲ ಇನ್ನೊಂದು 10 ದಿವಸ ಹೂವು ಬಿಟ್ಟು ಮಾರಾಟ ಮಾಡಿದ್ರೂ ಅದು ಆಗುತ್ತೆ. ನಿಮಗೆ ಮಾರ್ಕೆಟ್ಟಿಗೆ ಅನುಗುಣವಾಗಿ ನೀವು ಹಿಂದೆ ಮುಂದೆ ಮಾಡ್ಕೋಬೋದು. ಅದು ಮುಖ್ಯವಾದ ಗುಣ ಅಂತ. ಅರ್ಕ ಶುಭ, ಅರ್ಕ ವಿಭ ಅಂತ ನಮ್ಮ ಆರೆಂಜ್ ಕಲರ್ನ ತಳಿಗಳು. ಇದು ಕೂಡ ಅದೇ ಮೊದಲೇ ಹೇಳ್ದಂಗೆ ಇದು ಚೆಂಡಿನ ಥರ ಇದೆ. ಈ ನಮ್ಮ ಆರೆಂಜ್ ಕಲರ್ ಇದು ವೈಶಿಷ್ಟ್ಯ. ನಮ್ಮ ಇದು ಈ ಪರ್ಟಿಕ್ಯುಲರ್ ಆಗಿ ಈ ಅರ್ಕ ಶುಭದು ವೈಶಿಷ್ಟ್ಯ ಏನಪ್ಪ ಅಂದರೆ, ಇದರಲ್ಲಿ ಕೆರೋಟಿನಾಯ್ಡ್ ಕಂಟೆಂಟು ತುಂಬ ಚೆನ್ನಾಗಿದೆ. ಕೆರೋಟಿನಾಯ್ಡು 3.25 ಇದೆ ಇದರಲ್ಲಿ. ನಮ್ಮಲ್ಲಿ ಇನ್ನೊಂದಿದೆ ನಮ್ಮದು ಅರ್ಕ ವಿಭ, ಅದರಲ್ಲಿ 2.8% ಇದೆ. ಸೊ ಹಾಗಾಗಿಬಿಟ್ಟು ಅದು ಅದರದ್ದು ಆ ರಚನೆಯೇ ಬೇರೆ. ಯಾವ ನಮ್ಮ ವಿಭಾದಲ್ಲಿ ರಚನೆ, ಹೂವಿನ ರಚನೆಯೇ ಬೇರೆ ಥರ ಇದೆ, ಅರ್ಕ ಶುಭದ ರಚನೆಯೇ ಬೇರೆ ಥರ ಇದೆ. ಹಾಗಾಗಿ ರೈತರು ಅರ್ಕ ಶುಭ ಮತ್ತು ಅರ್ಕ ವಿಭಾನ ಈ ಕೆರೋಟಿನಾಯ್ಡ್ ಹೂವಿಗೋಸ್ಕರನೂ ಬೆಳೀರಿ, ಮತ್ತು ಜೊತೆಗೆ ಇದು ಕೆರೋಟಿನಾಯ್ಡ್ ಜೊತೆ ಇರೋದ್ರಿಂದ ಕಂಪನಿಗಳ ಜೊತೆ ಒಪ್ಪಂದ ಮಾಡಿಕೊಂಡು ಬೆಳೆಸ್ಕೊಳ್ಳೋದಕ್ಕೂ ಕೂಡ ಅಶ್ಯೂರ್ಡಾಗಿ ಸಿಗುತ್ತೆ. ಅದರಲ್ಲೂ ಈ ಕೆಮಿಕಲ್ಗೋಸ್ಕರ ಬೆಳಿಬೇಕಾದ್ರೆ ಇನ್ನೊಂದು ವೈಶಿಷ್ಟ್ಯ ಏನಪ್ಪ ಅಂದರೆ, ಅಕಸ್ಮಾತ್ ಹೂವು ಬಾಡೋಯ್ತು, ಅಕಸ್ಮಾತು ಮಳೆ ಬಂದು ಹೂವು ಹಾಳಾಯಿತು, ಕಪ್ಪಾಯಿತು ಹೂವು ಅಂಥದ್ದಾದ್ರೂ ಆ ಕೆಮಿಕಲ್ ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಹಾಗಾಗಿಬಿಟ್ಟು ನಮ್ಮ ಅರ್ಕ ಏನು ಶುಭ, ಅರ್ಕ ವಿಭ ಇದನ್ನು ಕೂಡ ನೀವು ಸೂಕ್ತವಾಗಿ ಬೆಳೆಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಅಗ್ನಿ ಮತ್ತು ಬಂಗಾರ ಎರಡರಲ್ಲಿ ನಿಮಗೆ ಬೇರು ಬಿಟ್ಟ ಸಸಿಗಳು ಸಿಗ್ತವೆ. ಈ ಸಸಿಗಳು ಬೇಕಾದಾಗ ರೈತರು ನಮ್ಮನ್ನು IIHRನ್ನು ಸಂಪರ್ಕಿಸಬಹುದು. ಹಾಗೂ IIHRಯಿಂದ ಕೆಲವು ನರ್ಸರಿಗಳಿಗೆ ನಾವು ಲೈಸೆನ್ಸ್ ಕೊಟ್ಟಿದ್ದೀವಿ ಅಂತ ನರ್ಸರಿಗಳನ್ನು ಕೂಡ ನೀವು ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅಗ್ನಿ ನಮ್ಮ ಅಭಿ, ವಿಭಾ, ಶುಭ, ಭಾನು ಈ ತಳಿಗಳು ಬೀಜದಿಂದ ಬರುವಂಥವು. ಈ ಬೀಜಗಳಿಗೆ ನಮ್ಮ IIHRನ ಸೀಡ್ ಪೋರ್ಟಲನ್ನು ರೈತರು ಸಂಪರ್ಕ ಮಾಡ್ಬೋದು. ನಿಮ್ಮ ಮನೆ ಬಾಗಿಲಿಗೆ ಬೀಜ ಬಂದು ತಲುಪುತ್ತೆ.